ಸರ್ ತಮ್ಮ ಹೆಸರು ಸರ್?
ಶಂಕರಪ್ಪ ಸರ್.
ಶಂಕರಪ್ಪ.
ಹಾಂ ಸರ್.
ಏನು ಕೆಲಸ ಮಾಡ್ತೀರಾ ನೀವು?
ಸರ್ ಗಾರೆ ಕೂಲಿ ಕೆಲಸ ಮಾಡೋದು ಸರ್ ನಾವು.
ಹ್ಞೂ, ಕೂಲಿ ಕೆಲಸದಲ್ಲಿ ಏನು, ಗಾರೆ ಕೆಲಸದಲ್ಲಿ ಯಾವ ಥರ ಏನು ಮಾಡ್ತೀರಾ ಅಂತ?
ಹಾಂ. ಅದೇ ಸಿಮೆಂಟ್ ಕೊಡೋದು ಅವ್ರಿಗೆ, ಮೇಸ್ತ್ರಿಗಳಿಗೆ ಸಿಮೆಂಟು, ಮರಳು, ಜಲ್ಲಿ ಇದೆಲ್ಲ ಒಟ್ನಾಗ ಗಾರೆ ಕೆಲಸ ಅಂದರೆ ಇದೇ ಮಾಡೋದು ಸರ್ ನಾವು.
ಹ್ಞೂ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸರ್ ನಾವು ಮಾಡ್ತಾಯಿದ್ದು ಆಯ್ತು ಸರ್, ಒಂದು ಹತ್ತು ವರ್ಷ ಮೇಲೆ ಆಯಿತು.
ಹತ್ತು ವರ್ಷದ ಮೇಲೆ ಆಯಿತು.
ಹಾಂ ಸರ್.
ಈ ಸಂಬಂಧಪಟ್ಟ ನಿಮಗೆ ಸರ್ಕಾರದಿಂದ ಏನಾರು ನಿಮಗೆ ಸವಲತ್ತುಗಳು ಏನಾರು ಸಿಗ್ತಿದೆಯಾ?
ಇಲ್ಲ ಸರ್, ಈಗ ಕೂಲಿ ಕೆಲಸಕ್ಕೆ ಗೌರ್ಮೆಂಟು ಏನು ಸವಲತ್ತು ಕೊಡ್ತಾರೆ ಸರ್? ಪಾಪ ಗೊತ್ತೇ ಇರಲ್ಲ ನಾವು ಮಾಡ್ತಾಯಿದ್ದೇವೆ ಅಂತ.
ಹ್ಞೂ ಹ್ಞೂ ಈ ಹಿಂದೆ ಕಟ್ಟಡ ಕಾರ್ಮಿಕರು ಅಂತ ಒಂದು ಲೇಬರ್ ಕಾರ್ಡ್ ಅಂತ ಮಾಡಿಕೊಡೋರು. ಈಗ ಸಂಘ ಗೊತ್ತಾದ ಅದ್ರ ಬಗ್ಗೆ ನಿಮಗೆ?
ಹಾಂ, ಇಲ್ಲ ಸರ್, ನಮಗೆ ಏನು ಗೊತ್ತಿಲ್ಲ ಸರ್, ಮಾಡಿಸಿಲ್ಲ, ಗೊತ್ತಿಲ್ಲ ಸರ್.
ಈಗ ಸಂಘಟಿತ ವರ್ಗ ಆಗ ಅಸಂಘಟಿತ ವರ್ಗ ಅಂತ ಒಂದು ಎರಡು ವರ್ಗ ಮಾಡಿ ಅಂಬೇಡ್ಕರ್ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಿದ್ದಾರೆ ಕಾರ್ಮಿಕ ಇಲಾಖೆಯಿಂದ.
ಹಾಂ ಸರ್.
ಅದ್ರ ಬಗ್ಗೆ ಏನಾರು ಗೊತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ವಾ? ಈಗ ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಕಿಟ್ ಕೊಡೋದಾಗಲಿ, ಆ ಕಿಟ್ ಅಂತ ನೀವು ಮಾಡುವಂಥ ಕೆಲಸಗಳಲ್ಲಿ ಕರಣಿ, ಗುದ್ಲಿ, ಹಾರೆ ಆ ಥರ ಕಿಟ್ ಕೊಡೋದಾಗಲಿ, ಮತ್ತು ರೇಷನ್ ಕೊಡೋದಾಗಲಿ, ಸ್ವಲ್ಪ ಆಸ್ಪತ್ರೆ ಚಿಕಿತ್ಸೆ ವೆಚ್ಚ ಭರಿಸೋದಾಗಲಿ, ಆ ಥರದೊಂದು ಕೆಲವೊಂದು ನಿಮಗೆ ಸವಲತ್ತು ಸೌಲಭ್ಯ ಅದ್ರ ಬಗ್ಗೆ ಏನಾರು ಗೊತ್ತಾ ನಿಮಗೆ?
ಏನೂ ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಹ್ಞೂ. ಯಾಕೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದರೆ,
ಹಾಂ ಸರ್.
ಈ ಕಟ್ಟಡ ಕಾರ್ಮಿಕರದ್ದು ಏನಿದೆ ವಲಯ ಅಂತ ಅನ್ನೋದೇನಿದೆ ಅದ್ರ ಬಗ್ಗೆ ಕಾರ್ಮಿಕ ಇಲಾಖೆ ವತಿಯಿಂದ ಕೆಲವೊಂದು ಸಂಘಟಿತ ವರ್ಗ, ಅಸಂಘಟಿತ ವರ್ಗ ಮಾಡಿ ಅಂಬೇಡ್ಕರ್ ನಿಗಮ ಮಂಡಳಿ ಕೂಡ ಮಾಡ್ತಿದ್ದಾರೆ.
ಹಾಂ ಸರ್.
ಅದರಲ್ಲಿ ರಿಜಿಸ್ಟರ್ ಮಾಡಿಸ್ಕೋಬೇಕು.
ಹಾಂ ಸರ್.
ಒಂದು ಒಂದು help line number one double five two one four ಅಂತ ಒಂದು ಹೆಲ್ಪ್ ನಂಬರ್ ಇರುತ್ತೆ.
ಹಾಂ ಸರ್.
ಹಾಂ, ಇದ್ರ ಬಗ್ಗೆ ನೀವು ಮಾಡಿಸ್ಕೊಂತೀರಾ? ಇದ್ರ ಬಗ್ಗೆ ನೀವು
ಸರ್ ನಮ್ಗೆ ಗೊತ್ತಿಲ್ಲ, ನಮಗೆ ಒಳ್ಳೆಯದಾಗತ್ತೆ ಮಾಡಿಸ್ಕೊತೇವೆ ಸರ್ ನಾವು. ಹಾಂ ಸರ್.
ಒಳ್ಳೆಯದಾಗುತ್ತೆ ಮಾಡ್ಕೊತೀರಾ? ಈ ಈ ಯೋಜನೆಗಳು ತಂದಿರೋದಕ್ಕೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಏನು ಅನ್ಸುತ್ತೆ ನಿಮ್ಗೆ ಅದ್ರ ಬಗ್ಗೆ?
ಸರ್ ನಮ್ಗೆ ಅದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಗ್ತದೆ, ಮೊದಲೆಲ್ಲ ಗೊತ್ತಿರಲಿಲ್ಲ ನಮಗೆ.
ಹ್ಞೂ ಹ್ಞೂ
ನಮಗೂ ಒಂಥರ ಗುರ್ತಿಸ್ಕೊಂಡು ನಮಗೂ ಹೆಲ್ಪ್ ಮಾಡ್ತಾಯಿದ್ರೆ ಒಳ್ಳೆಯದಾಗುತ್ತೆ ಸರ್, ಖುಷಿ ಬರುತ್ತೆ.
ಒಳ್ಳೆ ಖುಷಿಯಾಗುತ್ತೆ.
ಹಾಂ ಸರ್. ಹಾಂ ಸರ್.
ಈಗ ಈ ಹಿಂದೆ ಏನಾದ್ರು ನೀವು ಲೇಬರ್ ಕಾರ್ಡ್ ಏನಾದ್ರು ಮಾಡಿಸಿದ್ರಾ?
ಏನಿಲ್ಲ ಸರ್, ಮಾಡಿಸಿಲ್ಲ.
ಕುಟುಂಬದಲ್ಲಿ ಯಾರು ಏನು ಮಾಡಿಸಿಲ್ಲ ನೀವು?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಗೊತ್ತಿಲ್ಲ.
ಕುಟುಂಬದ ಲೇಬರ್ ಕಾರ್ಡ್ ಮಾಡಿಸೋ ಸವಲತ್ತುಗಳು ಏನು ಬರುತ್ತೆ, ಹೇಗೆ ಮಾಡಿಸೋದು ಅಂತ ಐಡಿಯಾ ಏನಾದ್ರು ಇದೆಯಾ?
ಇಲ್ಲ ಸರ್, ಇಲ್ಲ, ಗೊತ್ತಿಲ್ಲ.
ಏನು ಗೊತ್ತಿಲ್ವಾ?
ಇಲ್ಲ ಸರ್, ಇಲ್ಲ.
ಹ್ಞೂ, ಸರಿ ಸರಿ Sir.
Thank you sir.
ತಮ್ಮ ಹೆಸರು ಸರ್?
Shankarappa sir.
Shankarappa.
ಹಾಂ ಸರ್.
ಏನು ಕೆಲಸ ಮಾಡ್ತೀರಾ ನೀವು?
ಸರ್ ಗಾರೆ ಕೂಲಿ ಕೆಲಸ ಮಾಡೋದು ಸರ್ ನಾವು.
ಹ್ಞೂ, ಕೂಲಿ ಕೆಲಸದಲ್ಲಿ ಏನು, ಗಾರೆ ಕೆಲಸದಲ್ಲಿ ಯಾವ ಥರ ಏನು ಮಾಡ್ತೀರಾ ಅಂತ?
ಹಾಂ. ಅದೇ ಸಿಮೆಂಟ್ ಕೊಡೋದು ಅವ್ರಿಗೆ, ಮೇಸ್ತ್ರಿಗಳಿಗೆ ಸಿಮೆಂಟು, ಮರಳು, ಜಲ್ಲಿ ಇದೆಲ್ಲ ಒಟ್ನಾಗ ಗಾರೆ ಕೆಲಸ ಅಂದರೆ ಇದೇ ಮಾಡೋದು ಸರ್ ನಾವು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸರ್ ನಾವು ಮಾಡ್ತಾಯಿದ್ದು ಆಯ್ತು ಸರ್, ಒಂದು ಹತ್ತು ವರ್ಷ ಮೇಲೆ ಆಯಿತು.
ಹತ್ತು ವರ್ಷದ ಮೇಲೆ ಆಯಿತು.
ಹಾಂ ಸರ್.
ಈ ಸಂಬಂಧಪಟ್ಟ ನಿಮಗೆ ಸರ್ಕಾರದಿಂದ ಏನಾರು ನಿಮಗೆ ಸವಲತ್ತುಗಳು ಏನಾರು ಸಿಗ್ತಿದೆಯಾ?
ಇಲ್ಲ ಸರ್, ಈಗ ಕೂಲಿ ಕೆಲಸಕ್ಕೆ ಗೌರ್ಮೆಂಟು ಏನು ಸವಲತ್ತು ಕೊಡ್ತಾರೆ ಸರ್? ಪಾಪ ಗೊತ್ತೇ ಇರಲ್ಲ ನಾವು ಮಾಡ್ತಾಯಿದ್ದೇವೆ ಅಂತ.
ಹ್ಞೂ ಹ್ಞೂ ಈ ಹಿಂದೆ ಕಟ್ಟಡ ಕಾರ್ಮಿಕರು ಅಂತ ಒಂದು ಲೇಬರ್ ಕಾರ್ಡ್ ಅಂತ ಮಾಡಿಕೊಡೋರು. ಈಗ ಸಂಘ ಗೊತ್ತಾದ ಅದ್ರ ಬಗ್ಗೆ ನಿಮಗೆ?
ಹಾಂ, ಇಲ್ಲ ಸರ್, ನಮಗೆ ಏನು ಗೊತ್ತಿಲ್ಲ ಸರ್, ಮಾಡಿಸಿಲ್ಲ, ಗೊತ್ತಿಲ್ಲ ಸರ್.
ಈಗ ಸಂಘಟಿತ ವರ್ಗ ಆಗ ಅಸಂಘಟಿತ ವರ್ಗ ಅಂತ ಒಂದು ಎರಡು ವರ್ಗ ಮಾಡಿ ಅಂಬೇಡ್ಕರ್ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಿದ್ದಾರೆ ಕಾರ್ಮಿಕ ಇಲಾಖೆಯಿಂದ.
ಹಾಂ ಸರ್.
ಅದ್ರ ಬಗ್ಗೆ ಏನಾರು ಗೊತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ವಾ? ಈಗ ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಕಿಟ್ ಕೊಡೋದಾಗಲಿ, ಆ ಕಿಟ್ ಅಂತ ನೀವು ಮಾಡುವಂಥ ಕೆಲಸಗಳಲ್ಲಿ ಕರಣಿ, ಗುದ್ಲಿ, ಹಾರೆ ಆ ಥರ ಕಿಟ್ ಕೊಡೋದಾಗಲಿ, ಮತ್ತು ರೇಷನ್ ಕೊಡೋದಾಗಲಿ, ಸ್ವಲ್ಪ ಆಸ್ಪತ್ರೆ ಚಿಕಿತ್ಸೆ ವೆಚ್ಚ ಭರಿಸೋದಾಗಲಿ, ಆ ಥರದೊಂದು ಕೆಲವೊಂದು ನಿಮಗೆ ಸವಲತ್ತು ಸೌಲಭ್ಯ ಅದ್ರ ಬಗ್ಗೆ ಏನಾರು ಗೊತ್ತಾ ನಿಮಗೆ?
ಏನೂ ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಹ್ಞೂ. ಯಾಕೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದರೆ,
ಹಾಂ ಸರ್.
ಈ ಕಟ್ಟಡ ಕಾರ್ಮಿಕರದ್ದು ಏನಿದೆ ವಲಯ ಅಂತ ಅನ್ನೋದೇನಿದೆ ಅದ್ರ ಬಗ್ಗೆ ಆ, ಕಾರ್ಮಿಕ ಇಲಾಖೆ ವತಿಯಿಂದ ಕೆಲವೊಂದು ಸಂಘಟಿತ ವರ್ಗ, ಅಸಂಘಟಿತ ವರ್ಗ ಮಾಡಿ ಅಂಬೇಡ್ಕರ್ ನಿಗಮ ಮಂಡಳಿ ಕೂಡ ಮಾಡ್ತಿದ್ದಾರೆ.
ಹಾಂ ಸರ್.
ಅದರಲ್ಲಿ ರಿಜಿಸ್ಟರ್ ಮಾಡಿಸ್ಕೋಬೇಕು.
ಹಾಂ ಸರ್.
ಒಂದು ಒಂದು help line number one double five two one four ಅಂತ ಒಂದು ಹೆಲ್ಪ್ ನಂಬರ್ ಇರುತ್ತೆ.
ಹಾಂ ಸರ್.
ಹಾಂ, ಇದ್ರ ಬಗ್ಗೆ ನೀವು ಮಾಡಿಸ್ಕೊಂತೀರಾ? ಇದ್ರ ಬಗ್ಗೆ ನೀವು?
ಸರ್, ನಮ್ಗೆ ಗೊತ್ತಿಲ್ಲ, ನಮಗೆ ಒಳ್ಳೆಯದಾಗತ್ತೆ ಮಾಡಿಸ್ಕೊತೇವೆ ಸರ್. ಹಾಂ ಸರ್.
ಒಳ್ಳೆಯದಾಗುತ್ತೆ, ಮಾಡ್ಕೊತೀರಾ. ಆ, ಈ ಆ, ಈ ಯೋಜನೆಗಳು ತಂದಿರೋದಕ್ಕೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಏನು ಅನ್ಸುತ್ತೆ ನಿಮಗೆ ಅದ್ರ ಬಗ್ಗೆ?
ಸರ್, ನಮ್ಗೆ ಅದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಗ್ತದೆ. ಮೊದಲೆಲ್ಲ ಗೊತ್ತಿರಲಿಲ್ಲ ನಮಗೆ.
ಹ್ಞೂ ಹ್ಞೂ
ನಮಗೂ ಒಂಥರ ಗುರ್ತಿಸ್ಕೊಂಡು ನಾವು ಹೆಲ್ಪ್ ಮಾಡ್ತಾಯಿದ್ರೆ ಒಳ್ಳೆಯದಾಗುತ್ತೆ ಸರ್, ಖುಷಿ ಬರುತ್ತೆ.
ಒಳ್ಳೆ ಖುಷಿಯಾಗುತ್ತೆ.
ಹಾಂ ಸರ್. ಹಾಂ ಸರ್.
ಆ, ಈಗ ಈ ಹಿಂದೆ ಏನಾದ್ರು ನೀವು ಲೇಬರ್ ಕಾರ್ಡ್ ಏನಾದ್ರು ಮಾಡಿಸಿದ್ರಾ?
ಏನಿಲ್ಲ ಸರ್, ಮಾಡಿಸಿಲ್ಲ.
ಕುಟುಂಬದಲ್ಲಿ ಯಾರು ಏನು ಮಾಡಿಸಿಲ್ಲ ನೀವು?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಗೊತ್ತಿಲ್ಲ.
ಕುಟುಂಬದ ಲೇಬರ್ ಕಾರ್ಡ್ ಮಾಡಿಸೋ ಸವಲತ್ತುಗಳು ಏನು ಬರುತ್ತೆ, ಹೇಗೆ ಮಾಡಿಸೋದು ಅಂತ ಐಡಿಯಾ ಏನಾದ್ರು ಇದೆಯಾ?
ಇಲ್ಲ ಸರ್, ಇಲ್ಲ, ಗೊತ್ತಿಲ್ಲ.
ಏನು ಗೊತ್ತಿಲ್ವಾ?
ಇಲ್ಲ ಸರ್, ಇಲ್ಲ.
ಸರಿ ಸರಿ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.